ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಂಕೋಲಾ ಪೊಲೀಸರ ಡ್ಯಾಶಿಂಗ್ ಕಾರ್ಯಾಚರಣೆ, ಮಾಲು ಸಮೇತವಾಗಿ ಆರೋಪಿಗಳ ಬಂಧನ. ಮುರುಡೇಶ್ವರದ ಸಮುದ್ರದಲ್ಲಿ ಪತ್ತೆಯಾದ ನಾಪತ್ತೆಯಾಗಿದ್ದ ಮೂವರು ವಿದ್ಯಾರ್ಥಿಗಳ ಶವ, ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ ಸರ್ಕಾರ. ದೌರ್ಜನ್ಯಕ್ಕೊಳಗಾದ ಅತಿಕ್ರಮಣದಾರರ ಮೇಲಿನ ಪೊಲೀಸ್ ಪ್ರಕರಣದಲ್ಲಿ ಅರಣ್ಯ ಇಲಾಖೆ ಹಸ್ತಕ್ಷೇಪ ಮಾಡುವಂತಿಲ್ಲ, ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್. ಶಿರಸಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಪಲ್ಲಕ್ಕಿ ಕೊಡುಗೆಯಾಗಿ ನೀಡಿದ ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್. ದೌರ್ಜನ್ಯ ಎಸಗಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮಕ್ಕಾಗಿ ಆಗ್ರಹಿಸಿ ಅತಿಕ್ರಮಣದಾರರಿಂದ ಧರಣಿ ಸತ್ಯಾಗ್ರಹ. ಮತ್ತು ಭಾಷೆ ಸಂಸ್ಕೃತಿ ವಿಶ್ವಮಾನತೆಗೆ ಪೂರಕ, ಮಳೆ ಹುಡುಗಿ ಪೂಜಾ ಗಾಂಧಿ. ಅಂಕೋಲಾ ಪೊಲೀಸರು ನಡೆಸಿದ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಹಿಲ್ಲೂರು ಗ್ರಾಮದಲ್ಲಿ ಮನೆ ಕಳ್ಳತನ ನಡೆಸಿ ಸುಮಾರು 1.30 ಲಕ್ಷ ರೂಪಾಯಿ ಬೆಲೆಯ ಲೋಹದ ವಿಗ್ರಹಗಳನ್ನು ಕಳ್ಳತನ ಮಾಡಿದ ಆರು ಆರೋಪಿಗಳನ್ನು ಬಂಧಿಸಿ ಅವರಿಂದ ಲೋಹದ ವಿಗ್ರಹ ಸೇರಿದಂತೆ ಕಳ್ಳರು ಕಳ್ಳತನ ಮಾಡಲು ಬಳಸಿದ ಕಾರು, ಮೊಬೈಲ್ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೆಪಿಸಿ ನೌಕರ ಶ್ರೀನಿವಾಸ್ ಗುರುಸ್ವಾಮಿ, ಧಾರವಾಡದ ಅಶೋಕ್ ಮಹಂತಪ್ಪ ಬಂಡಿ ವಡ್ಡರ್, ಕದ್ರಾದ ಮೌಲಾಲಿ ಮೊಹಮ್ಮದ್ ಅಹದ್ ಸೈಯದ್, ಬೆಂಗಳೂರು ಹಾಲಿ ರಾಜೀವ್ ನಗರದ ಕದ್ರಾದ್ ಮುಬಾರಕ್ ಇಬ್ರಾಹಿಂ ಶೇಖ್, ಬೆಂಗಳೂರಿನ ತಿಗರಪಾಳ್ಯ ಗಣೇಶ್ ಟೆಂಪಲ್ನ ಹತ್ತಿರದ ಎಎಸ್ ಶೇಖ್ ಶರೀಫ್, ಮೈಸೂರಿನ ಫರ್ಖಾನ್ ಮೆಹಬೂಬ್ ಖಾನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಆರೋಪಿಗಳಿಂದ ಎರಡು ಕಾರು, ಸ್ಕೂಟರ್, 16 ಹಿತ್ತಾಳೆಯ ದೇವರ ಮೂರ್ತಿಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಂಕೋಲಾ ಪೊಲೀಸರ ಕಾರ್ಯಾಚರಣೆಗೆ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಮುರುಡೇಶ್ವರದ ಸಮುದ್ರದಲ್ಲಿ ನಿನ್ನೆ ಕಾಣೆಯಾಗಿದ್ದ ಮೂವರು ವಿದ್ಯಾರ್ಥಿಗಳ ಮೃತದೇಹವನ್ನು ಇಂದು ಮುರುಡೇಶ್ವರ ದೇವಸ್ಥಾನದ ಹಿಂಬದಿಯ ಅರಬ್ಬಿ ಸಮುದ್ರದಲ್ಲಿ ಪತ್ತೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೃತಪಟ್ಟ ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರು ಅಪಾಯದಿಂದ ಪಾರಾದ ಉಳಿದ ವಿದ್ಯಾರ್ಥಿಗಳ ಸಾಮಗ್ರಿ ಸಲಕರಣೆಗಳನ್ನು ಮುರುಡೇಶ್ವರದಿಂದ ಕೋಲಾರದ ಮುಳಬಾಗಿಲವರೆಗೆ ಮುಟ್ಟಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಎಸ್ಪಿ ಎಂ ನಾರಾಯಣ್ ತಿಳಿಸಿದ್ದಾರೆ.
ಹೊನ್ನಾವರದ ಕೆಂಚಗಾರ ಗ್ರಾಮದ ಅರಣ್ಯ ನಿವಾಸಿ ರಾಜನಾಯ್ಕ್ ಮೇಲಿನ ದೌರ್ಜನ್ಯ ಪ್ರಕರಣವನ್ನು ಪೊಲೀಸ್ ಇಲಾಖೆಯವರು ಗಂಭೀರವಾಗಿ ಪರಿಗಣಿಸತಕ್ಕದ್ದು. ಈ ಪ್ರಕರಣದಲ್ಲಿ ಅರಣ್ಯ ಇಲಾಖೆಯವರು ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡುವಂತಿಲ್ಲ ಎಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್ ತಿಳಿಸಿದ್ದಾರೆ. ಅವರಿಂದು ಹೊನ್ನಾವರ ಪೊಲೀಸ್ ಠಾಣೆಗೆ ಮನವಿ ನೀಡಿ ಅತಿಕ್ರಮಣದಾರರನ್ನು ಉದ್ದೇಶಿಸಿ ಮಾತನಾಡಿದರು.
ಕೊಡೋದಿಲ್ಲ ಹೊಸ ಅತಿಕ್ರಮಣದಾರರಿಗೆ, ಅಲ್ವಾ? ಇರುವವರನ್ನ ಅಕ್ರಮವಾಗಿ ಮಾಡಿದ್ದಾರೆ. 50,000ಕ್ಕಿಂತ ಹೆಚ್ಚಿನ ಕಿಮ್ಮತ್ತಿನ ಆ ತೆಂಗಿನ ಗಿಡಗಳನ್ನು ನಾಶ ಮಾಡಿದ್ದಾರೆ. ಇವನನ್ನು ಅಕ್ರಮವಾಗಿ ಅಲ್ಲಿ ಬಂಧಿಸಿದ್ದಾರೆ. ಮೇಲಿಂದ ಏಕವಚನದಲ್ಲಿ ಮಾತಾಡ್ತಾರೆ. ಆ ವಿಡಿಯೋ ನೋಡ್ರಿ, ನಾ ಬಿಡ್ತೇನೆ ಈಗ. ಇವತ್ತು ಬಿಟ್ಟಿಲ್ಲಾಗಿದೆ, ಇನ್ಮೇಲೆ ಬಿಡ್ತೇನೆ ನಮ್ಮ ಅತಿಕ್ರಮಣ ಗ್ರೂಪಿಗೆ. ಅರೆ, ಏಕವಚನದಲ್ಲಿ ಅವ ಯಾರೋ ಏನ್ ಹೇಳ್ದ ನಿಮಗೆ? ಬೋಳಿ ಮಗನ ಏನಂದ? ಎತ್ತಕೊಂಡು ಹೋಗ್ತೀವಿ ಅಂತ ಹೇಳಿ ಅಳ್ಗಾಡ್ಲಿಕ್ಕೆ ಕೊಡೋದಿಲ್ಲ. ಅರೆ, ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ಕಾಯ್ದೆ ಕಾನೂನು ಏನಾದ್ರು ಉಂಟಾ? ಅಥವಾ ಕಾಯ್ದೆ ಕಾನೂನು ಗೊತ್ತಿರೋದು ಈ ಆಮ್ನಿಗೆ ಒಂದಯ್ಯ, ಹೌದಲ್ಲ?
ಸರ್, ಅವ್ರು ಕರ್ಕೊಂಡು ಅರಣ್ಯ ಸಿಬ್ಬಂದಿಗಳ ಮತ್ತೆ ಬೇರೆ ಯಾರು ಗುಂಡಾಗಳು ಕರ್ಕೊಂಡು
ಅಲ್ಲಿ ಡ್ರೆಸ್ ಇದ್ದವರು ಇದ್ದಾರೆ, ಡ್ರೆಸ್ ಇಲ್ಲದವರು ಇದ್ದಾರೆ. ಈ ರೀತಿ ಮಾಡಿ ನನ್ನ ಸಹಜ ಪ್ರಶ್ನೆ, ನಾವು 33 ವರ್ಷ ಹೋರಾಟ ಮಾಡಿದ್ದೇವೆ ಸಾಹೇಬ್ರೆ, ಆದರೆ ಇಷ್ಟು ಹೀನಾಯವಾಗಿ ಒಬ್ಬ ವ್ಯಕ್ತಿಯನ್ನು ದಿಗ್ಬಂಧನಗೊಳಿಸಿ ಮನೆಯಲ್ಲಿ ಲುಂಗಿ ಉಟ್ಕೊಂಡಿದ್ದಾನೆ, ಚೆಕ್ ಶರ್ಟ್ ಆದ್ರೂ ಕೂಡ ತುಂಬ್ಕೊ ಬರ್ತಾನಂದ್ರೆ ಅವನ ಭಯೋತ್ಪಾದಕರವ್ರ? ರಾಜು ತಿಪ್ಪ ನಾಯ್ಕ ಅವರು ಭಯೋತ್ಪಾದಕರ? ಒಬ್ಬ ಅತಿಕ್ರಮಣದಾರ ಇಷ್ಟು ಮಡಿ ಮಾಡ್ಬೋದು. ಅದೊಬ್ಬ ರೈತ, ಅವನ ಮೇಲೆ ಈ ರೀತಿ ದೌರ್ಜನ್ಯ ಆಯಿತು. ಅಷ್ಟೇ ಅಲ್ಲ, ಅವನನ್ನು ಕರ್ಕೊಬಂದು ನೆಲದ ಮೇಲೆ ಕೂರಿಸಿದ್ದಾರೆ RFO ಆಫೀಸ್ನಲ್ಲಿ. ಅಲ್ಲಿ ಅವರು ಅವಾಚ್ಯವಾಗಿ ಏನೇನು ಬೈದ್ರು?
ಕಾರವಾರ ತಗೊಂಡು ಹೋಗ್ತಂದ್ರು ಸರ್.
ಕಾರವಾರ ಕರ್ಕೊಂಡು ಹೋಗ್ತಾರೆ, ಜೈಲಿಗೆ ಹಾಕ್ತೇವೆ.
ಜೈಲ್ಗೆ ಹಾಕ್ತಂದ್ರು. ಬೆಂಗಳೂರು ಯಾವ್ದೋ ಒಂದು ಆಫೀಸ್ನಲ್ಲಿ ಕಂಪ್ಲೇಂಟ್ ಮಾಡ್ಕೊಂಡು ಬೆಂಗಳೂರು ಓಡಾಡ್ತೀವಿ ನೋಡು ಅಂತ ಹೇಳಿದ್ರು.
ಬೆಂಗಳೂರಿನಲ್ಲಿ. ಅರೆ, ಅಂದ್ರೆ ಕಾನೂನು ಇವರಿಗೆ ಒಂದೇ ಗೊತ್ತಿದ್ಯಾ? ಇಷ್ಟಕ್ಕೆ ಮುಗಿಲಿಲ್ಲ. ಅವ್ರಿಗೆ ಎಷ್ಟು ಕಾನೂನು ಜ್ಞಾನ ಇದೆ ಗೊತ್ತಿಲ್ಲ ಅಮ್ಮನಿಗೆ. ಹಗಲಿಗೆ ಎಲ್ಲಾದ್ರೂ ಕೋರ್ಟಿಗೆ ಹಾಜರು ಮಾಡಿಬಿಟ್ರೆ ಅವನ್ ಜಾಮೀನ್ ಮೇಲೆ ಬರ್ತಾ ಅಂತ ಹೇಳಿ ಕೋರ್ಟ್ ಮುಗಿದ ಮೇಲೆ ರಾತ್ರಿಗೆ ಸಾಹೇಬ್ರ ಮನೆ ತಗೊಂಡು ಹಾಜರು ಮಾಡಿದಲ್ಲ ಪುಣ್ಯಾತ್ಮ. ಅಲ್ವಾ? ರಾತ್ರಿ 9 ಗಂಟೆ ತಗೊಂಡು ಸಾಹೇಬ್ರ ಮನೆ ಹಾಜರು ಮಾಡಿದ್ದಾರೆ. ಅಷ್ಟಿಗೆ ಮುಗ್ಲಿಲ್ಲ ಅವ್ರದ್ದು. ಸಾಹೇಬ್ರಿಗೆ ಡೈರೆಕ್ಷನ್ ಕೊಡ್ತಾರಂತೆ ನ್ಯಾಯಾಧೀಶರಿಗೆ. ಏನಂತ ಕೊಟ್ರು?
ಒಂದು ದಿವಸ ಕಸ್ಟಡಿ ಕೊಡಿ ಅಂತ.
ಜೈಲಿಗೆ ಕೊಡಿ ಅಂತ ಹೇಳಿ, ಶನಿವಾರ ಇತ್ತಲ್ಲ, ಆದಿತ್ಯವಾರ ಇತ್ತಲ್ಲ, ಜೈಲಿಗೆ ಕಳಿಸಿ ಅಂತ ಹೇಳಿ ಸಾಹೇಬರಿಗೆ, ಗೌರವಾನ್ವಿತ ನ್ಯಾಯಾಧೀಶರಿಗೆ ಇವರು ಡೈರೆಕ್ಷನ್ ಕೊಡ್ತಾರಂತೆ. ಇದೇನು ಸಾಹೇಬ್ರು ಇದು? ಏನು?
RFO ಅಲ್ಲ, ದೇವಿ ಕತೆ ಆಯ್ತಲ್ಲ ಅದ್ರದ್ದು.
ಹಾ? ಯಾರ ಪುಳಂದೇವಿ?
ಹಾ, ಪುಲಂ ದೇವಿ ಇದೇ ಟೈಪ್ ಮಾಡ್ತಿದ್ರಲ್ಲ ಅದು.
ಹೌದು ಹೌದು, ಅದಕ್ಕೆ ಬಂದಿದ್ದದು.
ಇದೇ ಟೈಪ್ ಮಾಡ್ತಿದ್ರು.
ಆ?
ಹೆಬ್ಬಾಳಿಗೆ ಇದೇ ನಮೂನೆ ಇತ್ತು ಅದು ಪುಲಂ ದೇವಿ.
ಅಲ್ಲ, ನಾನು ಕೇಳ್ತಾ ಇರೋದು ಆ?
ಮಾಡಿ ಓಡಿಸಿದ್ದು ಸರ್. ಭಟ್ಕಳದಲ್ಲಿ ಅದೇ ನಮೂನೆ ಮಾಡಿ ಓಡಿಸಿದ್ದು. ರೂಢಿ ಇದೆ. ಉತ್ತರ ಕೊಪ್ಪದಲ್ಲೆಲ್ಲ ಅದೇ ನಮೂನೆ ಮಾಡಿ ಓಡಿಸಿದ್ದು ಅದಕ್ಕೆ.
ಈಗ ಒಂದ್ಸರಿ ಅವ್ರು ಕರೆಸ್ಬೇಕಾಗಿತ್ತು ಈಗ.
ಭಟ್ಕಳದಲ್ಲಿ ಅದೇ ನಮೂನೆ ಮಾಡಿ, ಉತ್ತರ ಕೊಪ್ಪದಲ್ಲಿ ಇದೇ ನಮೂನೆ ಮಾಡಿ ಓಡಿಸಿದ್ದು.
ಸಿರ್ಸಿಯ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಶ್ರೀ ಅಯ್ಯಪ್ಪ ದೇವಸ್ಥಾನಕ್ಕೆ ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್ ಅವರು ದೇವಸ್ಥಾನದ ಶಾಶ್ವತ ಸೇವೆಗಾಗಿ ಪಲ್ಲಕ್ಕಿಯನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಕುಮಟಾ ಹೆಗ್ಗಡ ಗ್ರಾಮದಲ್ಲಿರುವ ಪ್ರಶಾಂತ್ ಗುಡಿಕರ್ ಕೈಯಲ್ಲಿ ಶಿವಣಿ ಕಟ್ಟಿಗೆಯಿಂದ ನಿರ್ಮಾಣವಾಗಿರುವ ಈ ಸುಂದರ ಪಲ್ಲಕ್ಕಿಯನ್ನು ಸುಮಾರು 1,30,000 ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಪಲ್ಲಕ್ಕಿಯನ್ನು ಸಿರಸಿಗೆ ತರಲಾಗಿದ್ದು, ಸುಮಾರು 2 ಗಂಟೆ ಸುಮಾರಿಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಲುಪಿತು. ಗುರುಸ್ವಾಮಿ ಸಂದೀಪ್ ಇವರು ಕಳೆದ 46 ವರ್ಷಗಳಿಂದ ಅಯ್ಯಪ್ಪನ ಮಾಲಾಧಾರಿಯಾಗಿ ಅಯ್ಯಪ್ಪನ ಸೇವೆ ಸಲ್ಲಿಸುತ್ತಿದ್ದಾರೆ. ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಂಚಗಾರ ರಾಜು ತಿಪ್ಪಯ್ಯ ನಾಯ್ಕ್ ಮೇಲೆ ದೌರ್ಜನ್ಯ ಎಸಗಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ಸಿದ್ದಾಪುರ ತಾಲೂಕು ಅತಿಕ್ರಮಣದಾರರಿಂದ ತಾಲೂಕು ಆಡಳಿತ ಸೌಧದ ಎದುರು ಧರಣಿ ನಡೆಸಲಾಯಿತು.
ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಈಗಾಗಲೇ ಕಾನೂನಿದೆ, ಕಾನೂನು ಅರಣ್ಯ ಭೂಮಿ ಪರವಾಗಿದೆ. ಈಗಾಗಲೇ ಕೋರ್ಟಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಅರಣ್ಯವಾಸಿಗಳನ್ನು ತೆರವುಗೊಳಿಸಬಾರದು, ಇತ್ಯರ್ಥ ಆಗೋವರೆಗೂ ಸುಮ್ಮನಿರಬೇಕು ಅಂತ ಹೇಳಿದ್ರು ಕೂಡ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕಾರಿಗಳ ದೌರ್ಜನ್ಯದಿಂದ ಆತನನ್ನ ಮೀರಿ ತಂದಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆ 40 ಜನ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ FIR ಹಾಕಿ ಅವರನ್ನು ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಅದರಂತೆ ನಮ್ಮ ಅರಣ್ಯ ಭೂಮಿಯ ಎಲ್ಲ ಹೋರಾಟಗಾರರು ನಮ್ಮ ಮಹಾಬಲೇಶ್ವರ ನಾಯ್ಕರವರ ತಾಲೂಕಾ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಕೊಡಬೇಕಾಗಿತ್ತು. ಆದರೆ ದಿವಂಗತ ನಮ್ಮ ರಾಜ್ಯದ ಅಭಿವೃದ್ಧಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ನಿಧನದ ಆಗಿರೋದ್ರಿಂದ 3 ದಿನ ಶೋಕಾಚರಣೆ ಇದೆ ಮತ್ತು ರಜೆ ಇದೆ. ಹಾಗಾಗಿ ಮಾಧ್ಯಮದ ಮುಖಾಂತರ ನಿಮ್ಮ ಗಮನಕ್ಕೆ ತಂದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನೇರವಾಗಿ ಕಳಿಸುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದೇವೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಅನೇಕ.
ಮನುಷ್ಯ ಸಂಘಜೀವಿ. ಜೀವನದ ಪ್ರತಿ ಹಂತದಲ್ಲೂ ಸಂಘ ಸಂಘಟನೆಯ ಜೊತೆ ಜೊತೆಗೆ ಬೆಳೆಯುತ್ತಾ ಹೋಗುತ್ತಾನೆ. ಇಂತಹ ಸ್ವಭಾವ ಇರುವ ಮನುಷ್ಯ ಮೊದಲು ಸಂಘಟನೆ ಎಂದರೆ ನಮ್ಮ ಮನೆ, ಊರು, ರಾಜ್ಯ, ದೇಶ, ಭಾಷೆ, ಧರ್ಮ, ವಿಶ್ವಮಾನವತೆ. ನಮ್ಮ ಮನೆ, ಭಾಷೆ, ಸಂಸ್ಕೃತಿ, ದೇಶ ಪ್ರೇಮ ವಿಶ್ವಶಾಂತಿಗೆ ವಿರುದ್ಧವಲ್ಲ, ಇವು ವಿಶ್ವಶಾಂತಿಗೆ ಪೂರಕವಾಗಿದೆ ಎಂದು ಪ್ರಸಿದ್ಧ ಚಲನಚಿತ್ರ ತಾರೆ ಪೂಜಾ ಗಾಂಧಿ ಬಣ್ಣಿಸಿದರು. ಭಾನುವಾರ ರಾತ್ರಿ ಬೆಟ್ಟಗುಡ್ಡಗಳ ನಡುವಿನ ಹಳ್ಳಿ ಬೆಟ್ಟಕೊಪ್ಪದಲ್ಲಿ ವಿಶ್ವಶಾಂತಿ ಸೇವಾ ಟ್ರಸ್ಟ್ನ ಕರ್ನಾಟಕ ಆಯೋಜಿಸಿದ್ದ 13ನೇ ವರ್ಷದ ನಮ್ಮನೆ ಹಬ್ಬ ಉದ್ಘಾಟಿಸಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ವಿಶ್ವಶಾಂತಿ ಸರಣಿಯ ನೂತನ ಯಕ್ಷರೂಪಕ ವಿಶ್ವಾಭಿಗಮನಂ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಸಾಧಕರೊಬ್ಬರಿಗೆ ನಮ್ಮನೆ ಪ್ರಶಸ್ತಿ ಹಾಗೂ ಯುವ ಗಾಯಕಿ ನಮ್ಮನೆ ಪುರಸ್ಕಾರ ಪ್ರದಾನ ಮಾಡಿದ ಪ್ರಸಿದ್ಧ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಹಾಗೂ ವಿದ್ಯಾವಾಚಸ್ಪತಿ ಉಮಾಕಾಂತ್ ಭಟ್ ಈ ಸಂದರ್ಭದಲ್ಲಿ ಮಾತನಾಡಿದರು.
ಬಂದಿಳಿಯಿತು ಧರೆಗೆ ಗುರುವಾಶ್ರಮದಲ್ಲಿ ಕಂಡಿತು ದತ್ತನ ಪಾದ, ಗುರುವಾಶ್ರಮದಲ್ಲಿ ಕಂಡಿತು ದತ್ತನ ಪಾದ.
ಜೋ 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 ಯದುಕುಲ ನಂದ ಕಿಶೋರ ಜೋ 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 ಜೋ.
ಯಾಕೆ ಅಂದರೆ ಇಷ್ಟು ಸುಂದರವಾದ ವಾತಾವರಣ, ಇಷ್ಟು ಸುಂದರವಾದ ಹಾಡುಗಳು, ಪರ್ಫಾರ್ಮೆನ್ಸು ಅಂದರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾ ಇದೆ. ನಾನು 12 ವರ್ಷ ಆದಮೇಲೆ ಸಿರ್ಸಿಗೆ ಬಂದಿದ್ದೀನಿ ಇವತ್ತು. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆತಿಥ್ಯ ಮನೋಭಾವ ನೋಡ್ಕೊಂಡು ನಿಜವಾಗ್ಲೂ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಈ ಸಮಾರಂಭದ ಹೆಸರು ನಮ್ಮನೆ ಹಬ್ಬ, ಈ ಸಂಸ್ಥೆಯ ಹೆಸರು ವಿಶ್ವಶಾಂತಿ ಸೇವಾ ಟ್ರಸ್ಟ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮನುಷ್ಯ ಸಂಘಜೀವಿ, ಜೀವನದ ಪ್ರತಿಯೊಂದು ಹಂತದಲ್ಲೂ ಸಂಘ ಸಂಘಟನೆ ಜೊತೆ ಜೊತೆನೆ ಬೆಳೀತಾ ಹೋಗ್ತಾನೆ. ಇಂಥ ಗುಣ ಮತ್ತೆ ಸ್ವಭಾವ ಇರೋ ಮನುಷ್ಯನ ಮೊದಲನೇ ಸಂಘಟನೆ ಅಂದ್ರೆ ಅದು ಮನೆ.
ಬಬ್ರು ವಾಹನ ಚಲನಚಿತ್ರದ ಮುಖಾಂತರ ಚಲನಚಿತ್ರ ರಂಗ ಪ್ರವೇಶಿಸಿದ ನಮ್ಮ ಜಿಲ್ಲೆಯ ರಾಜ್ಯದ ಶ್ರೇಷ್ಠ ಚಲನಚಿತ್ರ ಕಲಾವಿದರಾದ ಶ್ರೀ ನೀರ್ನಳ್ಳಿ ರಾಮಕೃಷ್ಣ ಅವರಿಗೆ ನಮ್ಮನೆ ಹಬ್ಬದ ಈ ಗೌರವಪೂರ್ವಕ ಪ್ರಶಸ್ತಿ ಹಾಗೂ ಸನ್ಮಾನ ಸನ್ಮಾನಿಸ್ತಾ ಇದ್ದಾರೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಬೌದ್ಧಿಕತೆಯನ್ನ, ಜಾಣ್ಮೆಯನ್ನು ಮಾತ್ರ ಮೈಗೂಡಿಸಿಕೊಳ್ಳುವಂತಹ ವಿಜ್ಞಾನದ ಪ್ರಭೆ. ಭಾವನಾತ್ಮಕ ಸಂಗತಿ ಅದಕ್ಕೆ ಕಷ್ಟ. ನಾವು ಏನನ್ನು ಊಡುತ್ತೇವೆಯೋ ಅದಕ್ಕೆ, ಆ ಊಡಿದುದನ್ನು ಅದು ಹಾಡಬಲ್ಲದು, ಮಾಡಬಲ್ಲದು. ಆದರೆ ಸಾತ್ವಿಕ ಅಭಿನಯ ಇದೆಯಲ್ಲ, ಇಮೋಷನಲ್ ಇಂಟೆಲಿಜೆನ್ಸ್, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಾಧ್ಯ ಇಲ್ಲ. ಯಕ್ಷಗಾನದಲ್ಲಿ ಅದ್ಭುತವಾಗಿರುವಂತಹ ಈ ಸಾತ್ವಿಕ ಅಭಿನಯವನ್ನ ಕುಮಾರಿ ತುಳಸಿ ಅಂತವರು ಈ ಕಿರುಹರೆಯದಲ್ಲೇ ಮೈಗೂಡಿಸಿಕೊಂಡಂತಹ ಬಗೆ ನಮಗೆಲ್ಲರಿಗೂ ಹೆಮ್ಮೆಯನ್ನು ಉಂಟು ಮಾಡಿದೆ.
ನನಗೊಂದು ಪುಟ್ಟ ತಾರಾಗಿರಿಯನ್ನ ಕಥೆಗಾರನಾಗಿ ತಂದುಕೊಟ್ಟಿತ್ತು. ಅಲ್ಲಿಂದ ಭಾವನಾತ್ಮಕವಾದಂಥ ಪ್ರವೇಶ. ಅನಂತರ ಶಿವರ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.